ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ನೀವು ನೋಡ್ಬೋದು, ಫುಲ್ಲು ಮಳೆ ಬರ್ತಾ ಉಂಟು. ಎಷ್ಟು ಮಳೆ ಅಂದರೆ ಉಂಟಲ್ಲ, ಹೊರಗಡೆ ಬರಲಿಕ್ಕೆ ಆಗುದಿಲ್ಲ. ನಾನು ನೋಡಿ ಛತ್ರಿ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ತುಂಬ ಮಳೆ ನಮ್ಮದು ಮಂಗಳೂರು ಕಡೆ. ನಿಮ್ಮ ಕಡೆ ಹೇಗುಂಟಂತ ಹೇಳಿ ಆಯಿತಾ? ಹಾಗೆ ನಾನಿವತ್ತು ಜೋರು ಮಾತಾಡ್ತಾ ಇದ್ದೇನೆ, ಅಂದರೆ ಮಳೆಗೆ ನನ್ನ ವಾಯ್ಸ್ ಕೇಳಿಸ್ತಾ ಇಲ್ವಾ ಅಂತ. ನಾನಿವತ್ತು ನಾಟಿ ಕೋಳಿದ್ದು ವಿಡಿಯೋ ಮಾಡ್ತೇನೆ ಅಂತ ಹೇಳಿದ್ದೆ ಅಲ್ವಾ, ಹಾಗೆ ಮಾಡುವ ಅಂತ ಬನ್ನಿ. ಎಂತ ಮಳೆ ಮಾರ್ರೆ, ಛತ್ರಿ ಹಿಡ್ಕೊಂಡು ಉಂಟಲ್ಲ, ಭಾರಿ ಒಂದು ಕಷ್ಟ ಆಗ್ತಾ ಉಂಟು. ನೋಡಿ, ನಾನೀಗ ಬಂದೆ ನೋಡಿ. ಈಗ ತುಂಬ ಮಳೆ ಅಲ್ವಾ, ಜಾಸ್ತಿ ಎಲ್ಲ ಇಲ್ಲೇ ಇರ್ತವೆ ನೋಡಿ, ಎಲ್ಲಿಗೆ ಸಹ ಹೋಗ್ತಾ ಇಲ್ಲ. ಅಂದರೆ ಮಳೆಗೆ ಅವುಗಳಿಗೆ ಸಹ ಒದ್ದೆ ಆಗ್ತಾರಲ್ಲ, ಹಾಗೆ ಇಲ್ಲೇ ಇದ್ದಾವೆ ಎಲ್ಲ ಸಹ ನೋಡಿ. ಇದೊಂದು ನಾನು ಬೆಳಿಗ್ಗೆ ಬೇಗ ಒಂದು ವಿಡಿಯೋ ಮಾಡಿದ್ದು ನೋಡಿ. ಈಗ ನಾವು ಎಲ್ಲ ಕೋಳಿಗಳನ್ನು ಹೊರಗಡೆ ಬಿಡಲಿಲ್ಲ, ನಂತರ ಎಲ್ಲ ಇವುಗಳಿಗೆ ಫುಡ್ ಹಾಕಿ ಹೊರಗಡೆ ಬಿಡ್ತೇವಲ್ವ, ಅನಂತರ ಇದು ಕಾಣ ಸಿಗೋದಿಲ್ಲ. ಅದಕ್ಕೆ ಇದೊಂದು ಚಿಕ್ಕ ವಿಡಿಯೋ ಮಾಡಿದ್ದೇನೆ, ನೋಡ್ಬೋದು ನೀವು. ನೋಡಿ, ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಕಾವು ಕೊಟ್ಟು ಎಲ್ಲ ಮರಿಗಳು ಇರ್ತವೆಲ್ಲ, ಸ್ವಲ್ಪ ದೊಡ್ಡದಾದ ನಂತರ ನಾವು ಈ ಥರ ಹಾಕ್ತೇವೆ ನೋಡಿ. ಹಾಗೆ ನೋಡಿ, ಇದು ಈಗ ತಾಯಿಯ ಜೊತೆ ಇರುವಂಥ ಮರಿಗಳು ನೋಡಿ. ಇವುಗಳು ನೋಡಿ, ಇವುಗಳೆಲ್ಲ ಹುಷಾರಿಲ್ಲದಂಥ ಒಂದು ಮರಿ ಉಂಟು ಇದರಲ್ಲಿ. ಇಲ್ಲಿ ಒಂದು ನಿಮಿಷ, ಇಲ್ಲಿ ನೋಡಿ, ಅದಕ್ಕೆ ಅಂದರೆ ಹುಟ್ಟಿದಾಗಲೇ ಒಂದು ಕಾಲು ಸರಿ ಇಲ್ಲ ಆ ಥರದ್ದು. ಹಾಗೆ ನಿಮ್ಗೆ ಇಲ್ಲಿ ಕಾಣ್ಬೋದು, ಇದು ನನ್ನದು ಎಂತ ಹೇಳ್ತಾರೆ ಇದಕ್ಕೆ, ಫೈಟಿಂಗ್ ಕೋಳಿಗಳಾಯ್ತಾ, ಅಂಕದ ಕೋಳಿ ಅಂತ ಹೇಳ್ತೇವಲ್ಲ, ಇದು ಫೈಟಿಂಗ್ ಕೋಳಿ. ಹಾಗೆ ಒಂದು ಕೋಳಿಯನ್ನು ಈಗ ಕಟ್ಟಿ ಹಾಕಿದ್ದೇವೆ, ಬನ್ನಿ ತೋರಿಸ್ತೇನೆ.
ನೋಡಿ, ಇದೀಗ ಫೈಟಿಂಗಿಗೆ ರೆಡಿ ಆದದ್ದು. ಇದನ್ನಿನ್ನು ನಾವು ಸೇಲ್ ಮಾಡುವಂಥದ್ದು. ಇದು ಕೋಳಿಯನ್ನು ಈಗ ಸೇಲ್ ಮಾಡಲಿಕ್ಕೆ ಉಂಟು. ಹಾಗೆ ಇದನ್ನೆಲ್ಲ ನಾವು ಕಟ್ಟಿ ಹಾಕಿ ಸಾಕಬೇಕು. ತಿಂಗಳ ತನಕ ಈ ಥರವೇ ಸಾಕುವುದಾಯ್ತಾ. ನೋಡಿ ಇಲ್ಲಿ ಇದೀಗ 2 ತಿಂಗಳು ಆಗ್ತಾ ಬಂತು. ಇನ್ನು ಮತ್ತೆ ನಾವು ಅದನ್ನು ಹೊರಗಡೆ ಬಿಡುವಂಥದ್ದು. ನೋಡಿ, ಇದೆಲ್ಲ 2 ತಿಂಗಳ ಕೋಳಿ ಮರಿಗಳು ಅಲ್ವಾ ನಾಟಿ ಕೋಳಿಗಳನ್ನು ನೀವು. ಹಾಗೆ ಅದು ಫೈಟಿಂಗ್ ಕೋಳಿ, ಅದಕ್ಕೆಲ್ಲ ನಮ್ಮ ಕಡೆ ಎಲ್ಲ ತುಂಬ ಡಿಮ್ಯಾಂಡ್ ಇರ್ತದಲ್ಲ, ಅದನ್ನು ಅಂಕದ ಕೋಳಿ ಅಂತ ಹೇಳ್ತೇವೆ ಅಲ್ವಾ, ಅದನ್ನೆಲ್ಲ ತಗೊಂಡು ಹೋಗ್ತಾರೆ. ಮತ್ತು ನಮಗೆ ಈಗ ನಾಟಿ ಕೋಳಿಯಲ್ಲಿ ತುಂಬ ಲಾಭ ಇದೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಅಂದರೆ ಕೋಳಿಗಳು ಸೌಂಡ್ ಮಾಡ್ತಾ ಇರ್ತವೆಲ್ಲ, ಯಾರೋ ಕರೆದಾಗೆಲ್ಲ ಆಗ್ತಾ ಇರ್ತದೆ ಇಲ್ಲಿ. ಹಾಗೆ ಅದಕ್ಕೆ ನಾನು ಇಲ್ಲೇ ಕೂತ್ಕೊಂಡು ಇವತ್ತು ವೀಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಲೈಟ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಉಂಟು ಆದ ಕಾರಣ. ಮತ್ತು ನಮಗೆ ನಾಟಿ ಕೋಳಿಯಲ್ಲಿ ತುಂಬಾ ಲಾಭದಾಯಕವಾದದ್ದು ನಾನು ಹೇಳುವುದಾದರೆ, ಅಂದರೆ ಅವುಗಳಿಗೆ ಖರ್ಚು ಅಷ್ಟೇ ಉಂಟು. ನಾನು ಅದಕ್ಕೆ ಎಂತೆಲ್ಲ ನಾವು ಹಾಕ್ತೇವೆ ಅಂತ ನಾನು ಮುಂಚಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೇನೆ. ಗೊತ್ತಿಲ್ಲದವರು ಅದು ವಿಡಿಯೋ ಎಲ್ಲ ನೋಡ್ಕೊಂಡು ಬನ್ನಿ. ನಾವು ಬಾಜಿರ ಮತ್ತು ಸ್ಟಾರ್ಟರ್ ಅಂದರೆ 2 ತಿಂಗಳವರೆಗೆ ನಾವು ಸ್ಟಾರ್ಟರ್ ಹಾಕುವಂಥದ್ದು, ಮತ್ತು ಭತ್ತ ಸಹ ಹಾಕ್ತೇವೆ. ಬಾಜಿರವನ್ನು ನಾವು ಇದು ನೀರಿನಲ್ಲಿ ನೆನೆಸಿಟ್ಟು ಅದು ಸ್ವಲ್ಪ ಮೊಳಕೆ ಬರ್ತದೆ ಅಲ್ವಾ, ಆನಂತರ ಅದರ ನೀರೆಲ್ಲ ತೆಗೆದು ನಾವು ಕೋಳಿಗಳಿಗೆ ಕೊಡ್ತಾ ಇರೋದು. ಹಾಗೆ ಮತ್ತು ಡೈಲಿ ಇವಕ್ಕೆ ನೀರೆಲ್ಲ ಚೇಂಜ್ ಮಾಡ್ತಾ ಇರಬೇಕು. 2 ಹೊತ್ತು ನಾವು ನೀರಿಡಬೇಕು. ಹಾಗೆ ದೊಡ್ಡ ಕೋಳಿಗಳಿಗೆ ನಾವು 2 ಹೊತ್ತು ಫುಡ್ ಹಾಕಬೇಕು, ಬೆಳಿಗ್ಗೆ ಮತ್ತು ಸಂಜೆ ನಾನು ಹಾಕೋದು. ಮತ್ತು ಚಿಕ್ಕ ಚಿಕ್ಕ ಮರಿಗಳಿಗೂ ಒಳಗಿರ್ತೇವೆ ಅಲ್ವಾ ನಾವು ಈ ಥರ ಒಂದು ನಿಮಿಷ, ಈ ಚಿಕ್ಕ ಚಿಕ್ಕ ಮರಿಗಳಿಗೆಲ್ಲ ಇರ್ತದಲ್ಲ, ಇವುಗಳಿಗೆ ನಾವು 3 ಹೊತ್ತು ಸ್ಟಾರ್ಟರ್ ಹಾಕಬೇಕಾಗ್ತದೆ. ಚಿಕ್ಕ ಮರಿಗಳಿಗೆ ಹಸಿವು ಸಹ ಜಾಸ್ತಿ, ಹಾಗೆ ಅವು ಹೊರಗಡೆ ಎಲ್ಲಿ ಹೋಗ್ತಾ ಇರುವುದಿಲ್ಲ ಅಲ್ವಾ. ಆದರೆ ದೊಡ್ಡ ಮರಿಗಳು ಇಲ್ಲಿ 2 ಹೊತ್ತು ತಿಂತವೆ, ಮತ್ತು ಹೊರಗಡೆ ಸಹ ಹೋಗಿ ಎಲ್ಲ ಹುಲ್ಲು ಪಟೆ ಏನಾದರೂ ಅವುಗಳು ತಿನ್ಕೊಂಡು ಬರ್ತವೆಲ್ಲ, ಆದ ಕಾರಣ. ಮತ್ತು ಮೊಟ್ಟೆ ಸಹ ಹಾಗೆ, ನಾಟಿ ಕೋಳಿ ಮೊಟ್ಟೆಗೆ ಸಹ ತುಂಬ ಡಿಮ್ಯಾಂಡ್ ಇರ್ತದೆ. ನಾವು ಮೊಟ್ಟೆ ಎಲ್ಲ ಕೊಡುವುದಿಲ್ಲ. ಹಾಗೆ ಚಿಕ್ಕ ಮರಿಗಳನ್ನು ಸಹ ತುಂಬ ಮಂದಿ ಕೇಳ್ತಾರೆ, ನಾವು ಚಿಕ್ಕ ಮರಿಗಳನ್ನು ಕೊಡುವುದಿಲ್ಲ. ಚಿಕ್ಕ ಚಿಕ್ಕ ಮರಿಗಳನ್ನು ಕೊಟ್ಟರೆ ನಮಗೆ ಲಾಸ್. ನಾವು ತುಂಬ ಕಷ್ಟಪಟ್ಟೆಲ್ಲ ಈಗ ಸಹ ಇರಬೇಕು. ನೋಡಿ ಇಲ್ಲಿ ಕೂತ್ಕೊಂಡಿದೆ ನೋಡಿ, ನೋಡಿ ಅಂತ ಇಲ್ಲಿ ಮೊಟ್ಟೆಗೆ ಕಾವು ಕೊಡ್ತಾ ಇದೆ. ನೋಡೋಣ ಯಾವುದ್ರಲ್ಲೆಲ್ಲ ಇವತ್ತು ಕೂತ್ಕೊಂಡಿದೆ ಅಂತ, ಅದನ್ನು ನಿಮಗೆ ಮತ್ತೆ ತೋರಿಸ್ತೀನಿ. ಮತ್ತು ಇದರಲ್ಲಿ ಕೆಲಸ ತುಂಬ ಕಡಿಮೆ ಆಯಿತಾ. ಇವುಗಳಿಗೆ ಒಂದು ಬೆಳಿಗ್ಗಿನ ಹೊತ್ತೊಂದು ಫುಡ್ಡೆಲ್ಲ ಹಾಕಿ ನೀರೆಲ್ಲ ಇಟ್ಟರೆ ನಂತರ ಹೊರಗಡೆ ನಾವು ಬಿಡ್ತೇವೆ. ಚಿಕ್ಕ ಮರಿಗಳೆಲ್ಲ ಅದರಲ್ಲಿ ಇರ್ತವಲ್ಲ, ಇದರಲ್ಲಿ ಜಾಸ್ತಿ ಏನು ಕೆಲಸ ಇರುವುದಿಲ್ಲ. ಅದು ಸ್ಟಾರ್ಟರ್ಗೆಲ್ಲ ಜಾಸ್ತಿ ಖರ್ಚಾಗ್ತದೆ ನಮಗೆ. ಒಂದು ಈಗ ಒಂದು ಎಲ್ಲ ಸೇರಿ ಒಂದು 100 ಕೋಳಿ ಇರ್ಬೋದು ನನ್ನ ಹತ್ರ. ಹಾಗೆ ಅದ ನಾಟಿ ಕೋಳಿಯ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡ್ತೇನೆ ಅಂತ ಹೇಳ್ತಾ ಇರ್ತೇನೆ, ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಇವತ್ತು ಹೊರಗಡೆ ಎಲ್ಲ ತುಂಬ ಮಳೆ ಉಂಟಲ್ಲ, ಹಾಗೆ ಕೋಳಿಗಳೆಲ್ಲ ಜಾಸ್ತಿ ಒಳಗಡೆವೇ ಇದ್ದಾವೆ. ಒಬ್ಳು ಕೂತ್ಕೊಂಡಿದ್ದಾಳೆ, ಹಾಗೆ ಹಾಗೆ ಇಲ್ಲಿ ಒಬ್ಳಿದ್ದಾಳೆ. ಹಾಂ ಹಾಂ ಹಾಗೆ ಇದರಲ್ಲೆಲ್ಲ ಇಲ್ಲ ಇವತ್ತು. ಹಾಂ, ಮೊಟ್ಟೆ ಇಟ್ಟು ಹೋಗಿದೆ ನೋಡಿ ಇಲ್ಲಿ.
ಮೊಟ್ಟೆ ಇಟ್ಟು ಹೋಗಿದ್ದಾವೆ. ಹಾಗೆ ಬೇರೆ ಎಲ್ಲ ಖಾಲಿ ಉಂಟು, ನೀವಿಲ್ಲಿ ನೋಡ್ಬೋದು. ಇಲ್ಲಿ ಒಂದು ಮೊಟ್ಟೆ ಹುಡುಕ್ಲಿಕ್ಕೆ ಜಾಗ ಹುಡುಕ್ತಾ ಇರ್ತದೆ. ಇದರದ್ದು ಎಂಥ ಉಪದ್ರ ಅಂದರೆ, ಇದು ಇಲ್ಲಿ ಕೂತ್ಕೊಂಡಿದ್ರೆ ಮೇಲ್ಗಡೆ ಬಂದು ಕೂತ್ಕೊಳ್ಳುವುದು. ನೋಡಿ, ಈಗ ಮೊಟ್ಟೆ ಇಡ್ಲಿಕ್ಕೆ ರೆಡಿ ಆಗ್ತಾ ಉಂಟು. ಇದು ಬೊಬ್ಬೆ ಹೊಡಿತಾ ಉಂಟು. ಪಾಪ ಕೋಳಿಗಳೆಲ್ಲ ಚಳಿ ಹಿಡಿದ ಸ್ಟೈಲ್ ನೋಡಿ ಅಂತೆ. ನೋಡಿ, ನಾವು ಈ ಥರ ಎಲ್ಲ ತೆಂಗಿನ ಗರಿಗಳನ್ನೆಲ್ಲ ಹಾಕಿದ್ದೀವಿ, ನೋಡ್ಬೋದು ನೀವು. ಇದು ಯಾಕೆ ಹಾಕುದಂದರೆ, ಇವುಗಳು ಎಲ್ಲ ಇಲ್ಲೇ ರಾತ್ರಿ ಎಲ್ಲ ಇರ್ತವೆ ಅಲ್ವಾ, ಇವುಗಳ ಹಿಕ್ಕೆಯಿಂದ ನಮಗೆ ಒಂದು ವರ್ಷದೊಳಗಡೆ ಗೊಬ್ಬರ ಆಗ್ತದೆ. ಮತ್ತು ಎಲ್ಲ ಆಚೆ ಈಚೆ ಹೋಗಿ ಎಲ್ಲ ಹುಡಿ ಹುಡಿ ಮಾಡಿದೆಲ್ಲ ಗೊಬ್ಬರಕ್ಕೆ ರೆಡಿ ಆಗ್ತದೆ. ಅದಕ್ಕೋಸ್ಕರ ನಿಮಗೆ ಇನ್ನೇನಾದರೂ ಡೌಟ್ ಎಲ್ಲ ಇದ್ದರೆ ನಾಟಿ ಕೋಳಿಗಳನ್ನು ಸಾಕುವ ಬಗ್ಗೆ ನನಗೆ ಮೆಸೇಜ್ ಮಾಡ್ಬೋದು. ಹಾಗೆ ಇನ್ಸ್ಟಾದಲ್ಲಿ ಸಹ ನನಗೆ ಮೆಸೇಜ್ ಮಾಡಿ ಕೇಳ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಹಾಗೆ ನಾವು ನೋಡ್ಬೋದು, ಈಗ ಒಂದು ಯಾರೇ ಆಗಲಿ ಇದರಲ್ಲಿ ಭೇದ ಭಾವ ಇಲ್ಲ. ಅಂದರೆ ಹೆಂಗಸರಾಗಿರ್ಬೋದು, ಬಾಯ್ಸ್ ಯಾರು ಸಹ ಇದು ಮನೆಯಲ್ಲೇ ಇದ್ದು ಒಂದು ಲಾಭದಾಯಕ ಅಂತಲೇ ಹೇಳ್ಬೋದು. ಯಾರಿಗೆ ಸಹ ಇದನ್ನು ಮಾಡ್ಬೋದು, ಕಡಿಮೆ ಖರ್ಚಲ್ಲಿ ಸಹ ಇದು ಮಾಡಲಿಕ್ಕೆ ಆಗ್ತದೆ. ಒಂದು 5 ಕೋಳಿಯಿಂದ ಸಹ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಎಲ್ಲ ಕೇಳ್ಬೋದು. ಹಾಗೆ ನಮ್ಮಲ್ಲೆಲ್ಲ ತುಂಬ ಸೇಲ್ ಮಾಡ್ತಾ ಇರ್ತೇವೆ ನಾವು ಕೋಳಿಗಳನ್ನೆಲ್ಲ. ಹಾಗೆ ಚಿಕ್ಕ ಮರಿಗಳನ್ನೆಲ್ಲ ನಾವು ಜಾಸ್ತಿ ಸೇಲ್ ಮಾಡೋದಿಲ್ಲ, ಅಂಕದ ಕೋಳಿಯೇ ಜಾಸ್ತಿ ಎಲ್ಲ ಸೇಲ್ ಆಗುವಂಥದ್ದು. ಇಲ್ಲಿ ನೋಡಿ ಅಂತೆ, ಅದು ಕೂತ್ಕೊಂಡಿದೆ, ಅದರ ಮೇಲ್ಗಡೆ ಇದು ಹೋಗಿ ಉಪದ್ರ ಮಾಡೋದು. ಇದೆಲ್ಲ ತುಂಬಾ ಇರ್ತದೆ, ಏನು ಮಾಡ್ಲಿಕ್ಕಾಗೋದು ನೋಡಿ. ಎಲ್ಲ ಸಹ ಖಾಲಿ ಉಂಟು, ಅದರಲ್ಲಿ ಕೂತ್ಕೊಳ್ಳೋದಿಲ್ಲ ಅದು. ಹಾಗೆಯೇ ಹೇಳಿ ಆದರೆ ಕೋಳಿಗಳಿಗೆ ಸ್ವಲ್ಪ ರೋಗಗಳೆಲ್ಲ ಜಾಸ್ತಿ ಬರ್ತಾ ಇರ್ತವೆ. ಅಂದರೆ ಅದು ಇವತ್ತು ಹುಷಾರಿರ್ತದೆ, ಏನು ನಮಗೆ ಗೊತ್ತಾಗೋದಿಲ್ಲ. ಅದೇ ನಾಳೆ ಆಗುವಾಗ ತಲೆ ಎಲ್ಲ ಕೆಳಗೆ ಹಾಕೊಂಡು ಒಂಥರ ಡಲ್ ಇರ್ತದೆ. ನಾವೀಗ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಮಾತ್ರ ನಮಗೆ ಗೊತ್ತಾಗುವಂಥದ್ದು. ಮತ್ತೆಲ್ಲ ಜಾಸ್ತಿ ಎಲ್ಲ ಫುಡ್ ಎಲ್ಲ ತಿನ್ನೋದಿಲ್ಲ, ಆಗ ನಮಗೆ ಗೊತ್ತಾಗ್ತದೆ ಅದು ಮೆದುಳು ಜ್ವರ ಆ ಥರ ಎಲ್ಲ ಬರ್ತದೆ. ಕೆಲವು ಉಳಿಯುವುದು ತುಂಬ ಕಷ್ಟ ಆ ಥರ ಎಲ್ಲ ಬಂದರೆ. ಉಳಿದ್ರೆ ಸಹ ನಾವೇನು ಟ್ರೀಟ್ಮೆಂಟ್ ಮಾಡಿ ಉಳಿದ್ರೆ ಸಹ ಕೆಲವಕ್ಕೆ ಕಣ್ಣೆಲ್ಲ ಕಾಣುವುದಿಲ್ಲ, ಬುದ್ಧಿಮಾಂದ್ಯ ಆಗ್ತದೆ. ಆ ಥರದೊಂದು ಕೋಳಿ ಇತ್ತು, ಅದೊಂದು 2 ತಿಂಗಳ ತನಕ ಇತ್ತು, ಅದೇನು ಹೊಟ್ಟೆಗೆ ಸಹ ತಿಂತಿರಲಿಲ್ಲ, ಮತ್ತು ಅದು ಸತ್ತು ಹೋಯಿತು. ಆ ಥರ ಎಲ್ಲ ಆಗ್ತದೆ. ಹಾಗೆ ಕೆಲವನ್ನು ನಾವು ಗುಣ ಮಾಡ್ಬೋದು. ಹಾಗೆ ಅಂಕದ ಕೋಳಿಗೆ ಸಹ ಹಾಗೆ, ಅದು ಅಲ್ಲಿ ಫೈಟಿಂಗ್ ಮಾಡಿ ಎಲ್ಲ ಗಾಯಗಳಾಗ್ತದೆ, ನಾವು ಕರೆಕ್ಟ್ ನೋಡಬೇಕಾಗ್ತದೆ. ನೋಡಿ ಎಲ್ಲ ಅದಕ್ಕೆ ಆ ಥರ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರೆ ಅದು ಬೇಗ ವಾಸಿ ಆಗ್ತದೆ. ನನಗೆ ಸಹ ಅಂಕದ ಕೋಳಿಯ ಬಗ್ಗೆ ಎಲ್ಲ ಜಾಸ್ತಿ ಏನು ಗೊತ್ತಿಲ್ಲ, ನನಗೆ ಗೊತ್ತಿದ್ದದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಏನಾದರೂ ಡೌಟ್ ಎಲ್ಲ ಇದ್ದರೆ ನನ್ನ ಜೊತೆ ನಿಮಗೆ ಕೇಳ್ಬೋದು. ನಾನೀಗ ಒಂದು 2 ವರ್ಷದಿಂದ ಸಾಕ್ತಾ ಇರುವುದು. ಮುಂಚೆ ಎಲ್ಲ ನಮ್ಮ ಮನೆಯಲ್ಲೆಲ್ಲ ಸಾಕ್ತಾ ಇದ್ದರು ನಾವು ಚಿಕ್ಕವರಿರುವಾಗ, ನಮಗೆ ಆಗ ಅಷ್ಟೇನು ಗೊತ್ತಿರಲಿಲ್ಲ.
ನಾವು ಈ ಕೋಳಿದು ಕಾವೆಲ್ಲ ಇಡುವಾಗ ನಾವು ಹತ್ತಿರವೇ ಹೋಗುವುದಿಲ್ಲ, ಅಂದರೆ ಅದು ನಮಗೆ ಎಲ್ಲ ಕಚ್ಚುತ್ತದೆ ಅಲ್ವಾ, ತಾಯಿ ಮರಿ, ತಾಯಿ ಮರಿಗಳಿಗೆ ಏನಾದರೂ ಮಾಡ್ತೇವೆ ಅಂತ. ಹಾಗೆ ಈಗೆಲ್ಲ ಅಭ್ಯಾಸ ಆಗಿದೆ. ಎಷ್ಟೋ ಸಲ ನನಗೆ ಕಚ್ಚಿದ್ದು ಸಹ ಉಂಟು ಕೈಗೆಲ್ಲ. ಹಾಗೆ ನಾನು ಹೊರಗಡೆ ಬಂದೆ ಆಯಿತಾ. ಅಂದರೆ ಅವುಗಳಿಗೆ ಸಹ ಅನಿಸ್ಬೋದು, ಇವಳೇನಪ್ಪ ಇಲ್ಲೇ ಕೂತ್ಕೊಂಡಿದ್ದಾಳೆ ಅಂತ, ತುಂಬಾ ಕಿರಿಕಿರಿ ಮಾಡ್ತಾ ಇತ್ತು. ಹಾಗೆ ಅವುಗಳಿಗೂ ಅದು ಅಭ್ಯಾಸ ಇಲ್ಲಲ್ಲ, ನಾವು ಹೋಗುವುದು ಫುಡ್ಡೆಲ್ಲ ಹಾಕುವುದು ಬರುವುದಲ್ವಾ, ಜಾಸ್ತಿ ಹೊತ್ತೆಲ್ಲ ಅಲ್ಲಿ ನಿಲ್ಲುವುದಿಲ್ಲ. ಹಾಗೆ ನಾನೀಗ ಬಂದೆ ವಾಪಸ್ ಅಲ್ಲಿಂದ. ಹಾಗೆ ಇನ್ನೇನಾದರೂ ನಿಮಗೆ ಕೋಳಿಗಳ ಬಗ್ಗೆ, ನಾಟಿ ಕೋಳಿಗಳ ಬಗ್ಗೆ ತಿಳ್ಕೊಬೇಕಂದ್ರೆ ನನಗೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ವಿಡಿಯೋಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. Thank you.